ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಗಣಪುರ ಗ್ರಾಮದಲ್ಲಿ ಸುಮಾರು ಮೂರು ವರ್ಷಗಳ ಹಿಂದೆ ಈ ಎರಡು ಟ್ಯಾಂಕ್ ನಿರ್ಮಾಣ ಮಾಡಿ ಇಲ್ಲಿವರೆಗೆ ಸಾರ್ವಜನಿಕರಿಗೆ ಉಪಯೋಗ ಆಗಿಲ್ಲ. ಒಂದು ಎರಡನೇದು, ಅಂಗನವಾಡಿ ಬಿಸಿ ಊಟ ಬಿಸಿ ಊಟದ ಕಟ್ಟಡ ಸಂಪೂರ್ಣ ಶಿಥಿಲ ವ್ಯವಸ್ಥೆಯಲ್ಲಿದ್ದು ಇವಾಗೋ ನಾಳೆ ಬಲಿಗಾಗಿ ಕಾಯುತ್ತಿದೆ. ಆದರೂ ಕೂಡ ಅಧಿಕಾರಿಗಳು ನಾಮಕವಾಸ್ತೆ ಗ್ರಾಮಕ್ಕೆ ಭೇಟಿ ನೀಡಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ಅದ್ರ ಜೊತೆಗೆ ಶಾಲೆ ಅಕ್ಕಪಕ್ಕದಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿದೆ. ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿರ್ತಕ್ಕಂಥ ಶಾಲಾ ಮಕ್ಕಳು, ಸ್ವಚ್ಛತೆ ಇಲ್ಲ, ಬ್ಲೀಚಿಂಗ್ ಪೌಡರ್ ಇಲ್ಲ, ಚರಂಡಿ ಸ್ವಚ್ಛತೆ ತೆಗೆದಿಲ್ಲ. ಆಮೇಲೆ ಆ ಊರಲ್ಲಿ ಬಹುತೇಕ ಕಡೆಗೆ ಹೊಸ ಮನೆ ಕಟ್ಟಡಗಳಿಗೆ ಆಗಿರ್ಬೋದು, ಇನ್ನೊಂದು ಏರಿಯಾದಾಗಿರ್ಬೋದು, ಅಲ್ಲಿ ಚರಂಡಿ ಇಲ್ಲ, ಸಿ ಸಿ ರಸ್ತೆ ಇಲ್ಲ. ಇವತ್ತು ಮಳೆ ಬಂದ್ರೆ ಸಾಕು, ಅವ್ರ ಮನೆಗೆ ಆ ಗಾಡಿ ತೊಗೊಂಡು ಹೋಗ್ಲಕ್ಕೆ ಸಾಧ್ಯ ಇಲ್ಲ. ಟೂ ವೀಲರ್ಸ್ ಹೋಗಂಗಿಲ್ಲ, ಟ್ಯಾಕ್ಟ್ರ್ ಹೋಗಂಗಿಲ್ಲ, ಕಾರ್ ಹೋಗಂಗಿಲ್ಲ. ಅಂಥ ಪರಿಸ್ಥಿತಿ ಇದ್ದರೂ ಕೂಡ ಕ್ಷೇತ್ರ ಶಾಸಕರ ನಿರ್ಲಕ್ಷ್ಯ, ಜಿಲ್ಲಾಡಳಿತ ನಿರ್ಲಕ್ಷ್ಯ, ತಾಲೂಕಾಡ ತಾಲೂಕಾಡಳಿತ ನಿರ್ಲಕ್ಷ್ಯ, ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯದಿಂದ ಆ ಗ್ರಾಮ ಇವತ್ತು ಕುಗ್ರಾಮ ಆಗ್ಯದ. ಅದೇನು ಭಾಳ ದೂರ ಇಲ್ಲ, ಶಾಸಕರ ಊರ್ಲಿಂತ ಸುಮಾರು ಎರಡೂವರೆ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಊರು. ಇವರು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಕೊಂತ ಹೋಗ್ತಾರ. ಅಲ್ಲಿ ನೋಡ್ರಿ ಗಬ್ಬೆದ್ ನಾರ್ಲಕತ್ತದ. ಇವ್ರು ಏನು ಕೆಲಸ ಮಾಡ್ಲಕತ್ತಾರ ಅಂತಕ್ಕಂಥದ್ದು ನನ್ನ ಪ್ರಶ್ನೆದ. ಸೆಪ್ಟೆಂಬರ್ ಐದರೊಳಗೆ ಈ ಸಮಸ್ಯೆಗೆ ಇತ್ಯರ್ಥ ಆಗಲಿಲ್ಲ ಇವೆಲ್ಲ ಅಂದರೆ ಕಂದಕೂರು ಸರ್ಕಲ್ ಬಂದ್ ಮಾಡಿಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾನು ಜಿಲ್ಲಾಡಳಿತಕ್ಕೆ ಮತ್ತು ರಾಜಕಾರಣಿಗಳಿಗೆ ಎಚ್ಚರಿಕೆ ನೀಡ್ತಿದ್ದೇನೆ.